Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಇವತ್ತು ನಾನು ಡಿನ್ನರಿಗೆ, ಅಂದರೆ ರಾತ್ರಿ ಊಟಕ್ಕೆ ನಾನು ಸೀಗೆ ಸೊಪ್ಪು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೆಲ್ತಿಯಾಗಿರುತ್ತೆ ಮತ್ತು ಎಣ್ಣೆನೇ ಒಂಚೂರು ಎಣ್ಣೆ ಹಾಕ್ತೇನೆ ಮಾಡುವಂತಹ ರೆಸಿಪಿ ಇದು. ಅಷ್ಟೇ ಆರೋಗ್ಯಕರವಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈಗ ಅದು ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸೀಗೆ ಸೊಪ್ಪು ನಮ್ಮ ಯಜಮಾನ್ರು ಊರಿಂದ ತಗೊಬಂದಿದ್ರು. ಇದನ್ನು ಬಿಡಿಸ್ಕೋಬೇಕು, ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಕಾಡಲ್ಲಿ ಮಾತ್ರ ಸಿಗುತ್ತೆ. ಈಗ ಸ್ವಲ್ಪ ಬೇಲಿಗಳು ಅದರೆಲ್ಲ ಕೂಡ ಸಿಗುತ್ತೆ ಇದು. ಇದ್ರ ಹೆಸರು ಸೀಗೆ ಸೊಪ್ಪು ಅಂತ. ಇನ್ನು ನಮ್ಮ ಕಡೆ ಸೀಗೆ ಸೊಪ್ಪು ಅಂತಾರೆ, ನಿಮ್ಮ ಕಡೆ ಇದನ್ನ ಏನಂತಾರೆ ಅದನ್ನು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ನಾನು 2 ಬೆಳ್ಳುಳ್ಳಿ ಗೆಡ್ಡೆ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಸಿಪ್ಪೆ ತೆಗೆದು ಒಂದು ಬಾಣಲಿಗೆ ಹಾಕತ್ತಾ ಇದ್ದೀನಿ. ಎಣ್ಣೆ ಹಾಕಬಾರ್ದು. ಹಾಗೆ ಬೆಳ್ಳುಳ್ಳಿ, ಸೀಗೆ ಸೊಪ್ಪು ಎಲ್ಲ ಹಾಕತ್ತಾ ಇದ್ದೀನಿ. ಸೊಪ್ಪನ್ನು ತೊಳಿಬೇಕಂತ ಏನಿಲ್ಲ, ಇದು ಮರದಲ್ಲಿರೋದ್ರಿಂದ ಹಂಗೇನೆ ಕೂಡ ಹಾಕೋಬೋದು. ಇಷ್ಟ ಇಲ್ದಿದ್ದವ್ರು ತೊಳೆದು ಕೂಡ ಹಾಕೋಬೋದು. ಈಗ ನಾನು ಬೇಳೆ ಸಾಂಬಾರು ಪುಡಿ 2 ಸ್ಪೂನ್ ಹಾಕತ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಕೂಡ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಕೂಡ ಹಾಕೋಬೋದು. ಇಲ್ಲಿ ನಾನು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕೋಬಾರ್ದು, ಬರೀ ಅರ್ಧ ಗ್ಲಾಸ್ ಹಾಕೋಬೇಕಷ್ಟೆ. ಈಗ ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇದು ಹಾಗೆ ಕುದಿದ ನಂತರ ಇಡೀ ಈ ರೀತಿಯಾಗಿರಬೇಕು. ಸ್ವಲ್ಪ ಹೊತ್ತು ಕುದಿದ ನಂತರ ಏನಾದರೂ ನೀರು ಕಡಿಮೆ ಆಯಿತು ಅಂತಂದರೆ ಆಮೇಲೆ ಕೂಡ ನೀವು ಅರ್ಧ ಗ್ಲಾಸ್ ನೀರು ಹಾಕೋಬೇಕು. ಈಗೆಲ್ಲ ಖಾರ ಎಲ್ಲ ಉಲ್ಟಾ ಹಾಕಬೇಕು, ಎಲ್ಲ ಮಗ್ಚಾಕಬೇಕು. ಹಾಗಾದ್ರೇ ಎಲ್ಲ ಸೊಪ್ಪಿಗೂ ಖಾರ ಎಲ್ಲ ಹಿಡಿಯುತ್ತೆ, ಆಗ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಣ್ಣೆನೇ ಸೇರಿಸಲ್ವಲ್ಲ, ಆದರೂ ಮುದ್ದೆಗೆ ಮಾತ್ರ ಇದು ಚೆನ್ನಾಗಿರುತ್ತೆ. ಮುದ್ದೆಗೋಸ್ಕರ, ಮುದ್ದೆಗೆ ಬೇಗ ಆಗುವಂಥ ಸಾಂಬಾರಿದು. ಆಗಿನ ಕಾಲದವರಂತೂ ತುಂಬಾ ತಿಂತಾಯಿದ್ರಂತೆ ಇದು. ನಮ್ಮ ತಾತ ಅಜ್ಜಿ ಅವರೆಲ್ಲ ಇದನ್ನು ತುಂಬಾ ಈಗಲೂ ಕೂಡ ಸಮಯ ಸಿಕ್ಕಿದ್ರೆ ಕಾಡಿಗೆಲ್ಲ ಹೋಗಿ ತಗೊಬರ್ತಾರೆ ಇದನ್ನು. ಈ ಸೊಪ್ಪು ಮಳೆಗಾಲದಲ್ಲಿ ಮಾತ್ರ ಸಿಗೋದು, ಬೇರೆ ದಿವಸ ಎಲ್ಲ ಸಿಗೋಲ್ಲ. ಚಿಗುರು ಅಷ್ಟೇ ಇದು. ಸೊಪ್ಪು ಅಂದರೆ ಸೊಪ್ಪು ಅಲ್ಲ, ಚಿಗುರು. ಚಿಗುರನ್ನ ತಗೊಬಂದು ಈ ರೀತಿಯಾಗಿ ಎಷ್ಟು ಸಾಧ್ಯ ಆಗಷ್ಟು ದಿನ ಕೂಡ ತಿಂತಾರೆ. ಎಷ್ಟು ಇಷ್ಟ ಆಗುತ್ತೋ ಅಷ್ಟು ದಿನ. ಇದಂತೂ ಯಾರು ಬೇಡ ಅನ್ನಲ್ಲ, ಅಷ್ಟು ದಿನ ಇವು ತಿಂತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಬೇಕಾದ್ರೆ ನೋಡಿ, ಆಗಿನ ಕಾಲದವ್ರನ್ನ ಕೇಳಿ ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿರುತ್ತಂತೆ ಇದು ತುಂಬಾ. ಮತ್ತು ಅಷ್ಟೇ ವಾಯಿ ಅಂತ ಹೇಳ್ತಾರಲ್ಲ ಆ ಥರ. ಅದಕ್ಕೋಸ್ಕರ ನಾವಿಲ್ಲಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀವಿ. ಇಲ್ಲಿ ನೋಡಿ ಬೆಳ್ಳುಳ್ಳಿ ಕೂಡ ಬೆಂದಿದೆ. ಈ ರೀತಿ ಬೆಂದಿದ್ರೆ ಸೊಪ್ಪು ಬೆಂದಿದೆ ಅಂತ ಅರ್ಥ. ತುಂಬ ನೀರೆಲ್ಲ ಡ್ರೈ ಆಗೋ ತನಕ ಬೇಯಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಉಪ್ಪು ಬೇಕಾದರೆ ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಮತ್ತೆ ಬೇಕಾದರೆ ಹಾಕೋಬೋದು. ಈ ಸೊಪ್ಪು ಸಿಟಿಲಿರೋರ್ಗೆ ಗೊತ್ತಿಲ್ಲ ಅನಿಸುತ್ತೆ, ಅದರ ಮಹಿಮೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ತೋಟದಲ್ಲಂತೂ ಬೇಲಿಲಿ ಬೆಳೆದಿದೆ. ನಮ್ಮಮ್ಮ ಮಳೆ ಹೋದಾಗಲೆಲ್ಲ ಚಿಗುರನ್ನ ಕಿತ್ಕೊಬಂದು ಮಾಡ್ತಿರ್ತಾರೆ. ಒಂದು ಸ್ವಲ್ಪ ಇದ್ದರೂ ಮಾಡ್ಕೋತಾರೆ ಅವರು, ಅಷ್ಟು ಇಷ್ಟಪಟ್ಟು ತಿಂತಾರೆ. ಈಗ ನಾನು ಇಲ್ಲಿ ಕಾಯಿಸಿ ಇಟ್ಟಿರೋದ ಬಿಸಿ ಹಾಲನ್ನು ತಗೊಂಡಿದ್ದೀನಿ. ಹಾಲು ಕೂಡ ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಲು ಹಾಕಬೇಕು, ಇಲ್ಲಾಂದರೆ ಒಡೆದೋಗುತ್ತೆ. ನಾವು ಫಸ್ಟ್ ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಬಿಸಿ ಹಾಲನ್ನ ಇದಕ್ಕೆ ಹಾಕೊಂಡ್ರೆ ಎಲ್ಲನೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾವು ಉಪ್ಪು ಕಡಿಮೆ ಅನಿಸ್ತು, ಅದಕ್ಕೋಸ್ಕರ ಉಪ್ಪು ಹಾಕೋತಾ ಇದ್ದೀನಿ. ನಾನು ಇನ್ನು ಸ್ವಲ್ಪ ಹಾಲು ಕೂಡ ಸೇರಿಸ್ಕೊತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕೋಬೇಕು, ಇಲ್ಲಾಂದರೆ ಒಡೆದೋಗುತ್ತೆ. ಆದಷ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಬಿಡಿ. ಇದಕ್ಕೆ ನಾವು ಇದು ರಾಗಿ ಹಿಟ್ಟು ಕೂಡ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಹಾಕೊಂಡ್ರೆ ತಿಕ್ನೆಸ್ ಆಗಿರುತ್ತೆ. ನಾವು ಏನು ಅದೆಲ್ಲ ಏನೂ ಹಾಕೊಂಡಿಲ್ಲ ನಾನು. ಇಲ್ಲಿ ಎಲ್ಲನೂ ಮೀಡಿಯಮಾಗಿ ಎಲ್ಲ ಒಂದೇ ಪ್ರಮಾಣದಲ್ಲಿರೋದ್ರಿಂದ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಸೊಪ್ಪು ಉದ್ದುದ್ದನ್ನೇ ಇದೆ, ಕಟ್ ಮಾಡಬಾರ್ದು, ಹೀಗೆ ಉದ್ದುದ್ದನ್ನೇ ಇರಬೇಕು, ಹಾಗಾದರೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿಯೇ ಇರಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮುದ್ದೆ ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿದೆ, ಹೆಲ್ತಿಗೆ ಕೂಡ ಅಷ್ಟೇ ಒಳ್ಳೆಯದದು. ತುಂಬಾ ಕಾಡಲ್ಲಿ ಸಿಗುವ ಸೊಪ್ಪು ಇದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾವಂತೂ ಈ ಥರದ್ದು ಸಿಕ್ಕರೆ ಬಿಡಲ್ಲ, ಮಾಡ್ತಾಯಿರ್ತೀವಿ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಮತ್ತು ನಮ್ಮ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಿಂದ ನೋಡಿ ಈ ರೀತಿ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್. ಮುದ್ದೆ ಅಷ್ಟೇ ತಿನ್ನೋಕ್ಕಾಗೋದು, ಇಲ್ಲಾಂದರೆ ಬರೀ ಸೊಪ್ಪು ತಿನ್ಬೋದಷ್ಟೇ. ಯಾರಿಗೆ ಈ ಸೊಪ್ಪು ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ನನಗೂ ಗೊತ್ತಾಗುತ್ತೆ ಯಾರೆಲ್ಲ ಇಷ್ಟಪಡ್ತೀರಾ ಅಂತ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.